ಹಾಯ್ ಎಲ್ಲರಿಗೂ. ಇವತ್ತು ನಾವು ತುಳುನಾಡಲ್ಲಿ ಒಂದು ಸ್ಪೆಷಲ್ ಒಂದು ಇದು ಮಾಡ್ತಾರೆ, ತಿಂಡಿ ಮಾಡ್ತಾರೆ. ಅದು ಆವಾಗಿನ ಕಾಲದಲ್ಲೆಲ್ಲ ಮಾಡ್ತಿದ್ದರು, ಇವಾಗೆಲ್ಲ ಸ್ವಲ್ಪ ಕಡಿಮೆ ಆಗಿದೆ. ಇವಾಗೆಲ್ಲ ಸ್ವಲ್ಪ ಬಾಳೆ ಎಲೆ ಎಲ್ಲ ಯೂಸ್ ಮಾಡಿ ತಿಂಡಿ ಮಾಡ್ತಾರೆ. ಅದು ಮೇಯ್ನು ಇವಾಗ ನಾವಿವತ್ತು ಹಲಸಿನ ಎಲೆ ಅದನ್ನ ಯೂಸ್ ಮಾಡಿ ಅದನ್ನು ಮಾಡಿದ್ದು. ಅದು ನೋಡ್ಕೊಬನ್ನಿ. ನಾವು ನಮ್ಮ ಕಡೆ ಕುಣಿಲಿಟ್ಟು ಅಂತ ಹೇಳೋದು, ನಿಮ್ಮ ಕಡೆ ಎಂತ ಹೇಳ್ತೀರಿ ಅಂತ ಕಮೆಂಟ್ ಮಾಡಿ. ಇದೆ ನೋಡಿ ಹಲಸಿನ ಎಲೆ, ಹಲಸಿನ ಹಣ್ಣುದು ಎಲೆ, ಜಾಕ್ ಫ್ರೂಟ್ ಎಲೆ.
ಲಾಯ್ಕಿಲ್ಲ ಅಂತೇಳಿ ಹೇಳೋದು ಇಲ್ಲ ಇತ್ತಲ್ಲ ಅಂದ್ರೆ.
ಹಾಂ.
ಕೆಲ್ಸಿನಿಯಲ್ಲಿ ಲಾಯ್ಕಿಲ್ಲ ಮರತ್ತೆ, ಕೆಲ್ಸಿನಿಯಲ್ಲಿ ಪೂರ ಹಾಳಾಯ್ತು.
ನೋಡಿ ಗೈಸ್, ಇದು ಹಲಸಿನ ಮರ.
ಎಲ್ಲಿ ಇಲ್ಲ, ಹಾಳು ಇಲ್ಲ.
ಇದೆಲ್ಲ ನೋಡಿ, ಇದೆಲ್ಲ ಹಾಳಾಗಿದೆ, ಇದೆಲ್ಲ ಎಲೆ ಆಗುದಿಲ್ಲ. ಹೀಗೆ ತುಂಬ ಚಂದ ಇರಬೇಕು ಕ್ಲೀನಾಗಿ. ಇದರಲ್ಲಿತ್ತು. ಇದು ನೋಡಿ, ಆ ಎಲೆ ಉಂಟಲ್ಲ, ಚಂದ ಮಾಡಿ ಒರೆಸ್ಬೇಕು ತೊಳೆದು.
ಯಾವ್ದು ಜೇಟ್ರ ಬಲೆ ಎಲ್ಲ ಕೂತಿರ.
ಜೇಟ್ರ ಬಲೆ ಎಲ್ಲ ಇರ್ತದಲ್ಲ ಗಿಡದಲ್ಲಿ.
ಧೂಳು.
ಇದು ಕೊಚ್ಚಕ್ಕಿ. ಕೊಚ್ಚಕ್ಕಿನ ನೆನೆಸಿಟ್ಟು ಗ್ರೈಂಡ್ ಮಾಡೋದು ನೀರಾಕಿ. ಅಕ್ಕಿ ಗ್ರೈಂಡ್ ಮಾಡಿದ್ದಲ್ಲ, ಕೆಂಪಕ್ಕಿ ಇಷ್ಟು ದಪ್ಪಕ್ಕೆ ಇದೆ ನೋಡಿ.
ಕೆಂಪಕ್ಕಿ.
ಇದನ್ನ ಸರಿ ಕಲಸಿದ್ದು ಮತ್ತೆ ಅದಕ್ಕೆ ಕಾಯಿ ಇದು.
ಆ ಪುಡಿ ಪಾಡನೆ ಮಲ್ ಮಲ್ ಅಲ್ಲಿ.
<laughs> ಇಷ್ಟು ಬೆಲ್ಲನ ಇದು ಚೂರಿಯಲ್ಲಿ ಕಟ್ ಕಟ್ ಮಾಡಿದ್ದು, ಕೆಡಿಸಿದ್ದು. ಇಷ್ಟು ಕಾಯಿ ಇದು ಎಲೆ ಹೀಗೆ ಫೋಲ್ಡ್ ಮಾಡೋದು. ಅಲ್ಲಿ ಅದಕ್ಕೆ ಮತ್ತೆ ಒಂದು ಕಡ್ಡಿ ಹಾಕೋದು. ಈ ಎಲೆನೂ ಯೂಸ್ ಮಾಡ್ತಾರೆ ಕೆಲವರು, ಬಾಳೆ ಎಲೆ ಎಲ್ಲ ಯೂಸ್ ಮಾಡ್ತಾರೆ. ಹೀಗೆ ಈ ಥರ ಫೋಲ್ಡ್ ಮಾಡೋದು. ಇಲ್ಲಿ ಮತ್ತೆ ಇಲ್ಲಿ ಒಂದು ಕಡ್ಡಿ ಹಾಕೋದು ಹೀಗೆ. ಇಷ್ಟು ಆಗಿದೆ ನೋಡಿ ಈಗ. ಇದಿಷ್ಟು ಕಾಯಿ ತಗೊಂಡಿದ್ದಲ್ಲ, ಇದಕ್ಕೆ ಈಗ ಈ ಬೆಲ್ಲನ ಮಿಕ್ಸ್ ಮಾಡೋದು. ಇದು ನೋಡಿ ಇಡ್ಲಿ ಮಾಡು ಪಾತ್ರ. ಇದರಲ್ಲಿ ಇನ್ನೊಂದು ಆಪ್ಷನ್ ಇರುತ್ತಲ್ಲ, ಅದಕ್ಕೆ ಇದು ಕೆಳಗಡೆ ಸ್ವಲ್ಪ ನೀರು ಹಾಕಿ ಅದರ ಮೇಲೆ ಒಂದು ಪ್ಲೇಟ್ ಇದೆ ಅಲ್ಲ, ಅದರ ಮೇಲೆ ಇದನ್ನ ಬೇಯಿಸ್ಬೇಕು. ಇದೀಗ ಇಟ್ಟಿದ್ದು ಹತ್ರ ಹತ್ರ ಆಗಿದೆ. ಹೀಗೆ ನೋಡಿ ಇವಾಗ ರೆಡಿಯಾಗಿದೆ. ಆವಾಗಲೇ ಆಗಿತ್ತು, ಸ್ವಲ್ಪ ಬಿಸಿ ಇತ್ತಲ್ವ ಹಾಗಾಗಿ. ಹೀಗೆ ಟೇಸ್ಟ್ ಮಾತ್ರ ಸಖತ್ತಾಗಿರ್ತದೆ. ಗೊತ್ತಿಲ್ಲದೆ ಇದ್ದವ್ರ ಮೇಲೆ ಟ್ರೈ ಮಾಡಿ ನೋಡಿ.